ಆದಿ ಜಗದ್ಗುರು ಪಂಚಾಚಾರ್ಯರನ್ನು, ಬಸವಾದಿ ಶರಣರನ್ನು, ಶ್ರೀ ಹಾಲಸ್ವಾಮಿ ಗುರು ಪರಂಪರೆಯ ಹಾಗೂ ಹೊನ್ನಾಳಿ ಮಠದ ಎಲ್ಲ ಗುರು ಪರಂಪರೆಯ ಗುರು ವೃಂದಕ್ಕೆ ಹೆಮ್ಮೆಯ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಈ ಗ್ರಾಮದ ಅಧಿದೇವತೆಗಳಾದಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿ, ರಂಗನಾಥ ಸ್ವಾಮಿ, ಆಂಜನೇಯ ಸ್ವಾಮಿ ಹಾಗೂ ನಿಮ್ಮೆಲ್ಲರಿಗೂ ಈ ಧರ್ಮಸಭೆಯಲ್ಲಿ ದರ್ಶನ ಆಶೀರ್ವಾದವನ್ನು ದಯಪಾಲಿಸಲು ಆಗಮಿಸಿರ್ತಕ್ಕಂಥ ಹೊನ್ನಾಳಿ ಹಿರೇಕಲ್ಮಠದ ಪರಮ ಪೂಜ್ಯ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಹಾಗೂ ಪಟ್ಟಾಪುರ ಹಿರೇಮಠದ ಓಂಕಾರೇಶ್ವರ ಮರಿದೇವರು ಅವರಿಗೂ ಸಹ ವಂದನೆಯನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಇದುವರೆಗೆ ಕಾರ್ಯಕ್ರಮದ ಬಾಹುಲ್ಯದಿಂದ ತಮ್ಮ ಸೇವೆಯನ್ನು ಸಲ್ಲಿಸಿ ನಿರ್ಗಮಿಸತಕ್ಕಂಥ ಮಾಜಿ ಸಚಿವರಾದ MP ರೇಣುಕಾಚಾರ್ಯವರೇ ಹಾಗೂ ಶ್ರೀಮಠದ ಗಾಯನ ಕಲಾ ಬಳಗವೇ ಹಾಗೂ ಅಧ್ಯಕ್ಷರಾದಂಥ ರಾಮಚಂದ್ರಣ್ಣನವರೇ, ಜೀವಿಸಪ್ಪನವರೇ ಹಾಗೂ ಈ ಒಂದು ವಧುವರರಿಗೆ ಮುಹೂರ್ತವನ್ನು ಮಾಡಿಸಿ ಮಾಂಗಲ್ಯ ಧಾರಣೆಯನ್ನು ಮಾಡಿಸತಕ್ಕಂಥ ಈ ಮಠದ, ಈ ಗ್ರಾಮದ ರುದ್ರಯ್ಯನವರೇ, ಹಾಗೂ ಎಲ್ಲ ಕಾರ್ಯಕರ್ತರೇ ಹಾಗೂ ಪತ್ರಿಕಾ ವರದಿಗಾರರೇ, ಛಾಯಾಗ್ರಾಹಕರೇ ಹಾಗೂ ಈ ಸುಂದರ ರಂಗಸಜ್ಜಿಕೆಯನ್ನು ನಿರ್ಮಾಣ ಮಾಡತಕ್ಕಂಥ ರಂಗಕರ್ಮಿಗಳೇ ಹಾಗೂ ಬಂದಂಥ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ನೆರವೇರಿಸತಕ್ಕ ಸಹಾಯ ಮಾಡಿದಂಥ ಅಡಿಗೆಯ ಬಾಣಸಿಗರಾದಂಥ ಬಾಣಸಿಗರೇ ಹಾಗೂ ನೂತನ ವಧುವರರೇ, ಅವರ ಸಂಬಂಧಿಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ನೋಡ್ರಿ, ಇವತ್ತಿನ ದಿವಸ ನೀವು ಎಲ್ಲಿ ಸೇರಿದ್ದೀರಿ ಅಂದರೆ ಕುಂಕುವ ಗ್ರಾಮದಲ್ಲಿ ರಂಗನಾಥ ಸ್ವಾಮಿ, ಆಂಜನೇಯ ಸ್ವಾಮಿ ಹಾಗೂ
ಅಣ್ಣ ಅಣ್ಣ. ಪ್ಲೀಸ್. ಏ, ನಿಮ್ದೇನ್ ಕೆಲಸ? ಪದೇ ಪದೇ ಓಡಾಡ್ತೀರಿ ಇಲ್ಲಿ.
ವೀರಭದ್ರೇಶ್ವರ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ನೀವು ಸತಿಪತಿಗಳಾಗಿದ್ದೀರಿ. ಇವತ್ತು ನೀವು ಯಾವತ್ತೂ ಸಹ ಮೂರು ಜನ ದೇವಗುರುಗಳು ಹಾಗೂ ಗುರುಗಳು ಆಶೀರ್ವಾದ ಹಾಗೂ ಇಂತಿಷ್ಟು ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲರ ಒಂದು ಅಕ್ಷತೆ ಕಾಳು ನಿಮ್ಮ ಶಿರಸ್ಸಿನ ಮೇಲೆ ಬಿದ್ದಿದ್ದಾವೆ. ನೀವು ಒಂದು ಎಚ್ಚರಿಕೆಯಿಂದ ಹೆಜ್ಜೆ ಹಾಕಬೇಕು. ಇವತ್ತಿನ ದಿವಸ ಈ ಹಿಂದೆ ನೀವು ಏನನ್ನೇ ಮಾಡಿರ್ಬೋದು, ಅದು ಲೆಕ್ಕಕ್ಕೆ ಬರಲ್ಲ. ಇನ್ನು ಮುಂದೆ ನೀವು ಯಾವ ರೀತಿ ನಡ್ಕೊಳ್ತೀರಿ, ಹಾಗೆ ತಾನೇ ನಮ್ಮ ಜೀವಿ ಸಪ್ನವರೆಲ್ಲ ಹೇಳಿದರು ನಿಮ್ಮೆಲ್ಲರಿಗೂ. ನೀವು ಹಿರಿಯರಿಗೆ ಬೆಲೆ ಕೊಡಬೇಕು, ತಂದೆ ತಾಯಿಗಳಿಗೆ, ಸಂಬಂಧಗಳಿಗೆ ಬೆಲೆಯನ್ನು ಕೊಟ್ಟದ್ದೇ ಆದಲ್ಲಿ ನಿಮ್ಮ ಬಾಳು ಹಸನವಾಗ್ತದೆ. ಅದಕ್ಕೆ ಹಿರಿಯರು ಹೇಳ್ತಾರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪದ್ದು ನಮ್ಮ ಶಿವಂಗೆ. ಹಾಗೆ ಕಡಗೀಲಲ್ಲದ ಬಂಡಿ ಹೊಡಗೆಡದು ಮಹಬದೆ, ಕಡಗೀಲು ಬಂಡಿಗೆ ಆಧಾರ ಮೃಡ ಶರಣರ ನುಡಿ ಗಣನವೇ ಕಡಗೀಲು ಕಾಣ ರಾಮನಾಥ ಅಂತ ಹೇಳ್ತಾರೆ. ಹಾಗೆ ನೀವು ದಂಪತಿಗಳು ಹೇಗಪ್ಪ ಅಂದರೆ, ಒಂದು ಬಂಡಿಗೆ ಎರಡು ಚಕ್ರಗಳಿದ್ದಂತೆ. ಆ ಚಕ್ರಗಳು ಸಸೂತ್ರವಾಗಿ ಸಾಗಿದಾಗ ಸಂಸಾರ ಎಂಬ ಬಂಡಿ ಸುಲಲಿತವಾಗಿ ಸಾಗ್ತದೆ. ಆದ್ದರಿಂದ ನೀವೆಲ್ಲರೂ ಈ ಹಿಂದೆ ಏನು ಮಾಡಿದ್ರಿ ಬಿಟ್ಟರೆ ಅದು ಲೆಕ್ಕ ಬರಲ್ಲ. ನಿಮಗಾಗಿ ನಿಮ್ಮ ಮನೆಯಲ್ಲಿ ಒಂದು ಜೀವ ಕಾಯ್ತಾ ಇರ್ತದೆ ಅಂತ ಹೇಳಿ ನೀವು ಈ ಹಿಂದೆ 10 ಗಂಟೆಗೋ 11 ಗಂಟೆಗೋ ಯಾವುದೋ ಗುಡಿ ಗಂಡ ಗುಂಡಾಂತರ ಕಟ್ಟೆ ಮೇಲೆ ಕುತ್ಕೊಂಡು ಪಟಂಗ ಚಾವಂಗ ಆಡಿ ನೀವು ಮನೆಗೆ ಹೋಗ್ತಿದ್ರಿ. ಬಿಡು, ನಮ್ಮನ್ನು ಕೇಳೋರು ಯಾರಿಲ್ಲ ಅಂತ ಮುಗ್ದಾಣದಿಂದ ಹೋರೆ ಆಗಿದ್ರಿ ನೀವು. ಈಗ ನಿಮಗೆ ಯಜಮಾನರುಗಳು ಹಾಗೂ ಈ ನಮ್ಮ ಕುಂಕುವದ ಗ್ರಾಮಸ್ಥರು ಒಂದು ಮುಗುದಾಣ ಹಾಕಿದ್ದಾರೆ. ಆ ಮುಗುದಾಣಕ್ಕೆ ನೀವು ಬೆಲೆ ಕೊಟ್ಟು ಈ ಒಂದು ಪವಿತ್ರ ಸ್ಥಳದಲ್ಲಿ ನೀವು ಸತಿಪತಿಗಳಾಗಿದ್ದೀರಿ. ಅದನ್ನು ಎಚ್ಚರಿಕೆಯಲ್ಲಿ ಇಟ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಇಂಥ ಕಾರ್ಯಕ್ರಮಗಳಲ್ಲಿ ಬಂದು ನೀವು ಸೇವೆಯನ್ನು ಸಲ್ಲಿಸಬೇಕು. ಇವತ್ತು ನೀವು ಸ್ವತಃ ಮದುವೆಯನ್ನು ಮಾಡಿಕೊಳ್ಬೇಕಾಗಿದ್ದರೆ ಎಷ್ಟು ಖರ್ಚು ಮಾಡಬೇಕಾಗಿತ್ತು, ಲಕ್ಷಾಂತರ ಖರ್ಚು ಮಾಡಬೇಕಾಗಿತ್ತು. ಇವತ್ತಿನ ದಿವಸ ಈ ಗ್ರಾಮದ ಸದ್ಭಕ್ತರು ಎಲ್ಲರೂ ಸಹ ಒಂದು ಒಕ್ಕೂರಿನಿಂದ ನಮ್ಮ ಜೀವಶರಣರಾಗಲೇ ಹೇಳಿದರು, 17ರಿಂದ 120 ಜೋಡಿ ಮಾಡಿದ್ದೀವಿ, ಈ ಸಾರಿ 35 ಜೋಡಿ ಮಾಡಿದ್ದೀವಿ ಅಂತ ಹೇಳಿ. ಎಷ್ಟು ಇದೊಂದು ಶ್ಲಾಘನೀಯ ಒಂದು ಸಂದರ್ಭ. ಯಾಕೆಂದರೆ ನಾವು ಮನೆಗೆ ಬಂದ 4 ಜನರನ್ನು ಆದರ ಆತಿಥ್ಯ ಮಾಡೋಕ್ಕೆ ಯೋಚನೆ ಮಾಡ್ತೀವಿ. ಆದರೆ ನಮ್ಮ ತಹಸೀಲ್ದಾರ್ ಸಾಹೇಬರು ಎಷ್ಟೇ ಒಂದು ಕೆಲಸ ಕಾರ್ಯಗಳಿದ್ದು ಸಹ ಬದಿಗೊತ್ತಿ ಒಬ್ಬ ತಾಲೂಕನ್ನು ನಿರ್ವಹಿಸಿರ್ತಕ್ಕಂಥ ದಂಡಾಧಿಕಾರಿ ತಮ್ಮ ಎಲ್ಲ ಕಾರ್ಯಕ್ರಮಗಳ ಬದಿಗೊತ್ತಿ ನಿಮ್ಮೆಲ್ಲರ ಒಂದು ಕ್ಷೇಮಕ್ಕಾಗಿ ಇಲ್ಲಿ ನಿಮ್ಮಲ್ಲಿ ಕೂತ್ಕೊಂಡು ನಿಮ್ಮೆಲ್ಲರಿಗೂ ಅವರು ಸಹ ಹಿತವಚನಗಳನ್ನು ಹೇಳಿರ್ತಾರೆ. ಇದರಿಂದ ನೀವೆಲ್ಲರೂ ಸಹ ಅವರ ಒಂದು ವಾಕ್ಯವನ್ನು ಪಾಲನೆ ಮಾಡಬೇಕು. ಹಾಗೆ ನೀವೆಲ್ಲರೂ ಸಹ ಈ ಒಂದು ಗುರುವಿನ ಕೃಪೆಗೆ ಪಾತ್ರರಾಗಿ, ಭಾಜನರಾಗಿ ಇವೆಲ್ಲವೂ ಕಾರ್ಯಕರ್ತರು ಈಗ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ಬೋದು. ತಾವೆಲ್ಲರೂ ತಮಗೆ ಎಷ್ಟು ಬೇಕೋ ಅಷ್ಟು ಪ್ರಸಾದವನ್ನು ಸ್ವೀಕಾರ ಮಾಡಿ. ಆ ಪ್ರಸಾದಕ್ಕೆ ಬಹಳ ಮಹತ್ವವಿದೆ. ಆದ್ದರಿಂದ ನೀವೆಲ್ಲರೂ ಆ ಪ್ರಸಾದಕ್ಕೆ ಮಹತ್ವವನ್ನು ಕೊಡಬೇಕು. ಆದ್ದರಿಂದ ಆ ಪ್ರಸಾದಕ್ಕೆ ನೀವು ಎಷ್ಟು ಬೇಕಷ್ಟು ನೀಡಿಸ್ಬೇಡ್ರಿ. ವೇಸ್ಟ್ ಮಾಡಿ ಒಗಸಿದ್ರೆ ಅದು ಉಪಯೋಗ ಬರಲ್ಲ. ಇನ್ನೊಬ್ಬರಿಗೆ ಇರಲಿ, ಮತ್ತೊಬ್ಬರಿಗೆ ಇರಲಿ ಅಂತ ಹೇಳಿ ನೀವೆಲ್ಲರೂ ಆ ಒಂದು ಭಾವನೆಯಿಂದ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಲ್ಲೇ ನೀವೆಲ್ಲರೂ ಸಹ ಇವತ್ತಿನ ದಿವಸ ಗುರುವಿನ ಕೃಪೆಗೆ ಭಾಜನರಾಗ್ತೀರಿ. ಆದ್ದರಿಂದ ಆ ಒಂದು ಗುರುವಿನ ಕರುಣೆ, ಆ ಭಗವಂತನ ಕರುಣೆ ನಿಮ್ಮೆಲ್ಲರ ಮೇಲೆ ಇರಲಿ. ನಿಮ್ಮ ಬಾಳು ಬಂಗಾರವಾಗಲಿ, ಹಸನಾಗಲಿ ಅಂತ ಹಾರೈಸ್ತಾ ನಮ್ಮ ಈ ಆಶೀರ್ವಾದಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಪ್ರಥಮದಲ್ಲಿ ಜಗತ್ತಿನ ನಿಯಾಮಕರಾದ ಪಾರ್ವತಿ ಪರಮೇಶ್ವರರನ್ನು ಅತ್ಯಂತ ಭಕ್ತಿಯಿಂದ ಧ್ಯಾನಿಸಿ, ಜಗದಾದಿ ಜಗದ್ಗುರುಗಳನ್ನು ತನ್ನ ಸನ್ಮಂದಿರದಲ್ಲಿ ಸ್ಮರಿಸಿ, ನನ್ನ ವಿದ್ಯಾಗುರು, ನನ್ನ ಶ್ರೇಯೋಭಿವೃದ್ಧಿಗೆ ಮೂಲ ಕಾರಣರಾದ ಶಿವಾಚಾರ್ಯ ರತ್ನ ಪರಮಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ಕರಸಂಜಾತರಾದ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪರಮ ಪವಿತ್ರ ಶ್ರೀಚರಣಗಳಲ್ಲಿ ನತಮಸ್ತಕನಾಗಿ, ರಾಂಪುರ ಮತ್ತು ಬಸವಪಟ್ಟಣದ ಪೂಜ್ಯರಲ್ಲಿ ನಮಿಸಿ, ಎಲ್ಲ ಸಮಸ್ತ ಕುಂಕೋ ಗ್ರಾಮದ ಗ್ರಾಮದೇವತೆ ವೀರಭದ್ರೇಶ್ವರ ಮಹಾಸ್ವಾಮಿಯ ಸಮಸ್ತ ಕಮಿಟಿ ಬಳಗದವರೇ ಹಾಗೂ ಸಮಸ್ತ ಭಕ್ತ ಸಮೂಹವೇ, ನವ ದಂಪತಿಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಹಬ್ಬ, ತೇರ್ ಹಬ್ಬ ಮತ್ತು ಸಾಮೂಹಿಕ ವಿವಾಹ, ಸ್ವಾಮಿಯ ಕೆಂಡದರ್ಶನ ಇತ್ಯಾದಿ ಕಾರ್ಯಕ್ರಮಗಳು ಪದ್ಧತಿಯಂತೆ ಅತ್ಯಂತ ಸಾಂಗಮಂಗಲವಾಗಿ ಸಾಗಿಕೊಂಡು ಬಂದಿರತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಗಮನಿಸಿದ್ದವರಂತಾಗಿದ್ದೀವಿ. ಇವಾಗ ಭಾರತೀಯ ಪರಂಪರೆಯಲ್ಲಿ ಹಬ್ಬ ಹರಿದಿನಗಳು ಮನುಷ್ಯನಿಗೆ ತನ್ನ ಶಾಂತಿ ನೆಮ್ಮದಿಗಾಗಿ ವಿಶೇಷ ಅವಕಾಶಗಳನ್ನು ಕಲ್ಪಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಅನ್ನುವಂಥದ್ರ ಬಗ್ಗೆ ಮತ್ತೊಂದು ಯಾವುದು ಬೇರೆ ಮಾತಿಲ್ಲ. ಮನುಷ್ಯನಿಗೆ ಇವತ್ತು ಸಂತೋಷ ಅಂತಕ್ಕಂಥದ್ದು ಸಿಗತಕ್ಕಂಥದ್ದು ಅತ್ಯಂತ ವಿರಳ ಆಗ್ತಕ್ಕಂಥ ಸಂದರ್ಭಗಳು ಕಂಡು ಬರ್ತಾ ಇದ್ದಾವೆ. ಅಂತಹ ಯಾವುದಾದ್ರೂ ಸಾಮೂಹಿಕ ಸಂತೋಷ ಅಂತಕ್ಕಂಥದ್ದಂದರೆ ಇಂಥ ಜಾತ್ರೆ ಮಹೋತ್ಸವಗಳಲ್ಲಿ ಸಿಗ್ತಕ್ಕಂಥದ್ದಾಗತ್ತೆ. ಆ ಒಂದು ಸಂತೋಷದಿಂದ ಮನುಷ್ಯನ ಆರೋಗ್ಯ ಮತ್ತು ಆಯುಷ್ಯ ವೃದ್ಧಿ ಆಗ್ತೈತಿ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ಮನಗಾಣಬೇಕಾಗಿರ್ತಕ್ಕಂಥದ್ದಾಗಿದೆ. ಈ ಧಾರ್ಮಿಕದ ಬಗ್ಗೆ ಈ ಒಂದು ಮಾತು ಹೇಳೋದಾದರೆ, ಇನ್ನು ಸಾಮೂಹಿಕ ವಿವಾಹದ ಬಗ್ಗೆ ಹೇಳೋದಾದರೆ, ಸಾಮಾನ್ಯವಾಗಿ ನಮ್ಮ ಭಾರತದ ಒಂದು ನಾಗರಿಕತೆಯಲ್ಲಿ ಹೆಚ್ಚು ಜನ ಮಧ್ಯಮ ಆರ್ಥಿಕ ಮಧ್ಯಮ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥವರಿದ್ದಾರೆ. ಅಂತಹ ಒಂದು ವ್ಯವಸ್ಥೆಗೆ ಏನಾದರೂ ಅನುಕೂಲ ಆಗ್ತಕ್ಕಂಥದ್ದಂದರೆ ಈ ಸಾಮೂಹಿಕ ವಿವಾಹ ವ್ಯವಸ್ಥೆಯಿಂದ ಅಂತಕ್ಕಂಥದ್ದನ್ನು ನಾವು ಸಾಮಾನ್ಯವಾಗಿ ಮನಗಾಣ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕುಂಕುವದ ವೀರಭದ್ರ ಸ್ವಾಮಿಯ ಸೇವಾ ಸಮಿತಿಯವರು ಪ್ರತಿ ವರ್ಷ ಅತ್ಯಂತ ಸುವ್ಯವಸ್ಥಿತವಾದ ರೀತಿಯಲ್ಲಿ ಈ ಒಂದು ಸಾಮಾಜಿಕಕ್ಕೆ ಒಳಿತಾಗ್ತಕ್ಕಂಥ ಒಂದು ಧಾರ್ಮಿಕ ಕಾರ್ಯವನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು ಅತ್ಯಂತ ಶ್ಲಾಘನೀಯ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ, ಆ ವೀರಭದ್ರೇಶ ತಮ್ಮ ಎಲ್ಲರಿಗೂ ಕೂಡ, ಕಮಿಟಿಯ ಬಳಗದವರಿಗೂ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತರಿಗೂ ಕೂಡ ಆಯುರ ಆರೋಗ್ಯ ಸುಖ ಶಾಂತಿಯನ್ನು ಕೊಡಲಿ. ಕಮಿಟಿ ಬಳಗದವರು ಸದಾ ಇಂತಹ ಒಂದು ಕಾರ್ಯಗಳನ್ನು ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡ್ತಾ ಬರಲಿ. ಉತ್ತಮವಾದ ಸಾಮಾಜಿಕ ಮತ್ತು ಧಾರ್ಮಿಕ ಕಾರ್ಯಗಳನ್ನು ಮಾಡುವಂಥ ಒಂದು ಶಕ್ತಿ ಅವರಿಗೆ ದಯಪಾಲಿಸಲಿ ಅಂತ ಒಂದು ಹೆಬ್ಬಯಕೆಯನ್ನು ವ್ಯಕ್ತಪಡಿಸಿ ನಾವು ಮಾತಿಗೆ ವಿರಾಮ ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.